ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಶಶಿ ತರೂರ್ ದಾರಿ ಹಿಡಿದ್ರ DK Shivakumar? ಏನಿದು ಇದ್ದಕ್ಕಿದ್ದಂತೆ ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತು ರಾಜ್ಯ ರಾಜಕಾರಣದಲ್ಲಿ ಜೋರು ಸದ್ದಾಗ್ತಿರೋ ವಿಷಯ ಮತ್ತು ಬಿಜೆಪಿಗರೇ ಹೇಳ್ತಿರುವ ಸೀಕ್ರೆಟ್. ಕಾಂಗ್ರೆಸ್ಸಿಗರು ಅಂತರ ಕಾಯ್ದುಕೊಳ್ತಿರೋದು ಯಾಕೆ? ಸಿದ್ಧಾಂತದ ವಿಚಾರದಲ್ಲಿ DKshivakumar ಅವರಿಗೆ ಎಚ್ಚರಿಕೆಯ ಸೂಕ್ಷ್ಮ ಸಂದೇಶವನ್ನು ರವಾನಿಸಿದ್ದು ಯಾರು? ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನಿನ್ನೆಯಿಂದ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ, ಎಲ್ಲರೂ ಹುಬ್ಬೇರಿಸುವಂತಾಗಿದೆ. DK Shivakumar ಅವರು RSS ಗೀತೆಯನ್ನು ಅಸೆಂಬ್ಲಿಯಲ್ಲಿ ಹಾಡಿದ್ದು, ಸದಾ ವತ್ಸಲೆ ಅಂತ DK Shivakumar ಅವರು ನನಗೇನು ಗೊತ್ತಿಲ್ಲ ಅಂದ್ಕೊಂಡ್ರ ಅಂತ ಅಸೆಂಬ್ಲಿಯಲ್ಲಿ ಹಾಡ್ತಾರೆ. ಅವರು ಟೀಕ್ಸೋದಕ್ಕೆ ಹಾಡಿದ್ರ ಅಥವಾ ನಾನು ಎಲ್ಲ ಕಡೆನೂ ಅಧ್ಯಯನ ಮಾಡ್ಕೊಂಡು ತಿಳ್ಕೊಂಡಿದ್ದೀನಿ, ಎಲ್ಲ ಪಕ್ಷದ ಬಗ್ಗೆನೂ ನನಗೆ ಗೊತ್ತು, ಡೀಪಾಗಿ ಹೋಗಿದ್ದೀನಿ ಅಂತ ಹೇಳೋದಿಕ್ಕೆ ಹಾಡಿದ್ರ, ಒಟ್ನಲ್ಲಿ ಹಾಡಿದ್ರು. ಹಾಡಿದ್ದಕ್ಕಷ್ಟೇ ಸೀಮಿತ ಆಗಿಲ್ಲ, ಕೆಲವು ಸಂಸ್ಥೆಗಳಿಂದ ತುಂಬ ಚೆನ್ನಾಗಿ ಕಲಿಯೋದಿರತ್ತೆ ಅಂತ ಬೇರೆ ಹೊರಗಡೆ ಹೇಳಿರೋದು ಬೇರೆ ಗಮನ ಸೆಳೀತಾ ಇದೆ. ಹಾಗಾದ್ರೆ DK Shivakumar ಅವರ ಮಾತಿನ ಮರ್ಮ ಏನು ಅಂತ ಚರ್ಚೆ ಆಗ್ತಿರೋ ಹೊತ್ತಲ್ಲಿ ಬಿಜೆಪಿಗರು ಹೇಳ್ತಿರೋದು ಏನು? ಡೀಟೇಲ್ಸ್ ಇರ್ತಾ ಹೋಗ್ತೀವಿ ಒನ್ ಬೈ ಒನ್ ನೋಡಿ. ಆರ್ rashok ಅವರು ಮಾತಾಡ್ತಾ ಇರ್ತಾರೆ. ಸಣ್ಣ ವಯಸ್ಸಲ್ಲಿದ್ದಾಗ DK Shivakumar ಅವರು RSS shorts ಅನ್ನ ಹಾಕಿದ್ರು, ಚಡ್ಡಿ ಧರಿಸಿದ್ರು ಅಂತ ಅವರು ನೆನಪಿಸ್ತಾರೆ. ನನಗೆಲ್ಲ ಗೊತ್ತಪ್ಪ, ನಾನೆಲ್ಲ ಅಧ್ಯಯನ ಮಾಡಿದ್ದೀನಿ, ಗೊತ್ತಿಲ್ಲ ಅಂದ್ಕೊಂಡ್ರ ಅಂದ್ಕೊಂಡು ಅವರು ಸದಾ ವತ್ಸಲೆ ಹೇಳೇ ಬಿಡ್ತಾರೆ. RSSನ ವಿರೋಧಿಸ್ತಾರೆ Rahul Gandhi ಅವ್ರು. ನೋಡಿದ್ರೆ ಇಲ್ಲಿ ಅಸೆಂಬ್ಲಿಯಲ್ಲಿ ನಿಂತು DK Shivakumar ಅವರು RSS ಗೀತೆ ಹಾಡ್ತಾರೆ ನೋಡ್ರಪ್ಪ ಅಂತ BJP ಅವರು ಕಾಲು ಎಳೆದ್ರು. ಅವರು ಅದನ್ನು ಲೈಟಾಗಿ ತಮಾಷೆಯಾಗಿ ಏನು ಹೇಳ್ಬೇಕು ಅವರು ಹೇಳಿ, RSS ಗೀತೆ ನನಗೆ ಗೊತ್ತು, ನಾನು ಎಲ್ಲ ಕಡೆನೂ ಡೀಪ್ ಸ್ಟಡಿ ಮಾಡಿದ್ದೀನಿ ಅನ್ನೋ ರೀತಿಯಲ್ಲಿ ಎಲ್ಲರೂ ಅಚ್ಚರಿ ಪಡುವಂತೆ ಮಾಡಿದ್ರು DK Shivakumar ಅವರು ಈ ಸಾಲುಗಳ ಮೂಲಕ. ಏನು ಹೇಳ್ತಿದ್ದಾರೆ ಬಿಜೆಪಿಗರು? ಒಂದ್ ಕಡೆ ಇಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಏನಾಗತ್ತೆ ನೋಡ್ತಾ ಇರಿ ಅಂತಿದ್ದಾರೆ. ಮತ್ತೊಂದ್ ಕಡೆ ರಾಷ್ಟ್ರಮಟ್ಟದಲ್ಲಿ ಕೆಲವು ನಾಯಕರೆಲ್ಲ ಚರ್ಚೆ ಮಾಡ್ತಿದ್ದಾರೆ, DK Shivakumar ಅವರು ಮತ್ತು ಶಶಿ ತರೂರ್ ಅವರು ನಮ್ಮ ಜೊತೆಗಿದ್ದಾರೆ ಅನ್ನೋ ರೀತಿಯಲ್ಲಿ ರಿಯಾಕ್ಷನ್ ಬರ್ತಿದೆ. ಅದನ್ನು DK Shivakumar ಮುಂದೆನೆ ಕೇಳಿದ್ದಾರೆ ಮಾಧ್ಯಮದವರು, ಏನ್ ಸರ್ ಹಿಂಗೆಲ್ಲ ರಿಯಾಕ್ಷನ್ ಬರ್ತಿದೆಯಲ್ಲ, ಶಶಿ ತರೂರ್ ಅವರು DK Shivakumar ಅವ್ರ ಜೊತೆಗಿದ್ದಾರೆ ಅಂತ, ಏನ್ ಸರ್ ಅಂದ್ರೆ ಹೇಳೋರು ಹೇಳ್ಕೊಳ್ಳಿ, ನಾನು ಎಲ್ಲ ಕಡೆನೂ ಸ್ಟಡಿ ಮಾಡಿದ್ದೀನಿ, JDS ಬಗ್ಗೆ ಸ್ಟಡಿ ಮಾಡಿದ್ದೀನಿ, ಕಮ್ಯುನಿಸ್ಟ್ಗಳ ಬಗ್ಗೆ ಸ್ಟಡಿ ಮಾಡಿದ್ದೀನಿ, RSS ಬಗ್ಗೆನೂ ತಿಳ್ಕೊಂಡಿದ್ದೀನಿ. ಒಂದು ರಾಜ್ಯದಲ್ಲಿ ಒಂದು ಸಂಸ್ಥೆ, ಸಂಘ ಸಂಸ್ಥೆ ಒಳ್ಳೆ ವಿಚಾರಗಳಿರ್ತವೆ, ಎಲ್ಲ ಕಡೆಯಿಂದನೂ ತಿಳ್ಕೊಳ್ಬೇಕಲ್ಲ ಅನ್ನೋ ರೀತಿಯೆಲ್ಲ ಅವ್ರು ಮಾತಾಡ್ತಾರೆ DK Shivakumar ಅವರು. ಬಟ್ ಅವ್ರು ಆಡಿರೋದು ಬರೀ ಹೊರಗಡೆ ಅಲ್ಲ, ಹೊರಗಡೆ ರಿಯಾಕ್ಷನ್ ಕೊಟ್ಟಿದ್ದು, ಅಸೆಂಬ್ಲಿಯಲ್ಲಿ ಹಾಡಿದ್ದು.
ಇದು ತೀವ್ರ ಕುತೂಹಲ ಕಾರಣ ಆಗಿದೆ.
ಯಾಕಂದ್ರೆ ನಾನು ನಿಮ್ಗೆ ಚೇಡ್ಸಿ ಹೇಳಕ್ಕೆ ಇಲ್ಲಿ ನನ್ನ ಹತ್ರ ಕೂಡ ವಿದ್ಯೆಗಳೆಲ್ಲ ಇದೆ.
ಅದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಹೇಳಿ.
ನಾನು ನಿಮ್ಗೆ
ಅಸಾಧ್ಯರು, ಅಸಾಧ್ಯರು.
ನಮ್ಮ ನಿಮ್ ಗರಡಿಲ್ ಬೆಳಿಲಿಲ್ಲ ಅಂತಂದ್ರೆ ನಾನು ಈ ಪರಮೇಶ್ವರ್ ಗರಡಿಲ್ಲ ಬೆಳೆದಿದ್ದೀನಿ ನಾನು ಸ್ವಲ್ಪ.
ಇಲ್ಲ, RSS ಚಡ್ಡಿ ಹಾಕಿದ್ದೀನಿ ಅಂದ್ರಲ್ಲ ಒಂದ್ಸರಿ
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ
ಅಧ್ಯಕ್ಷರೇ, ಕೇಳಿಸ್ಕೊಂಡ್ರ?
ಮಹಾಮಂಗಲೆ. ಸೊ ನಾನು ಅವೆಲ್ಲ I don't want to tell anything.
ಆಮೇಲೆ ಮತ್ತೆ ಕಡತದಿಂದ ತೆಗೆದಾಕಿಸ್ಬೇಡ್ರಿ.
ಈ ಚರ್ಚೆ ಬೇಡ ಅದನ್ನ. ಕರ್ನಾಟಕ ರಾಜ್ಯ
ನಿಮ್ಮ ಹೇಳಿಕೆ ಭಾರಿ ಚರ್ಚೆಗೆ ಗ್ರಾಸವಾಗಿದೆ ಸರ್. ಜೊತೆಗೆ ನಮ್ಮ ಜೊತೆಗೆ ಶಶಿ ತರೂರ್, DK Shivakumar ಅಂತವ್ರು ಇದ್ದಾರೆ ಅಂತೇಳಿ ರಾಷ್ಟ್ರೀಯ ಬಿಜೆಪಿ ಕೂಡ ಹೇಳ್ತಾ ಇದೆ ಸರ್.
ಮಾತಾಡ್ತಾ ಇರ್ಲಿ. ನಾನು ನೋಡಪ್ಪ, ಕಮ್ಯುನಿಸ್ಟ್ ಬಗ್ಗೆ ರಿಸರ್ಚ್ ಮಾಡಿದ್ದೀನಿ, ಜನತಾದಳದ ಬಗ್ಗೆ ರಿಸರ್ಚ್ ಮಾಡ್ತಾ ಇರ್ತೀನಿ, BJP ಬಗ್ಗೆ ರಿಸರ್ಚ್ ಮಾಡ್ತೀನಿ, RSS ಬಗ್ಗೆನೂ ತಿಳ್ಕೊಂಡಿದ್ದೀನಿ. ಕೆಲವು ಸಂದರ್ಭದಲ್ಲಿ ಕೆಲವು ಅನೇಕ ಸಂಸ್ಥೆಗಳಲ್ಲಿ ಕೆಲವು ಒಳ್ಳೊಳ್ಳೆ ಗುಣಗಳೆಲ್ಲ ಇರ್ತದೆ, ಅದನ್ನೆಲ್ಲ ಗ್ರಾಬ್ ಮಾಡ್ಬೇಕಲ್ಲ.
ನಿನ್ನೆ ವಿಧಾನಸಭೆಯಲ್ಲಿ ನನ್ನ ಜೊತೆ ಅವರು ಟ್ಯಾಕಲ್ ಮಾಡುವಂಥ ಸಂದರ್ಭದಲ್ಲಿ ನಾನು ಅವ್ರನ್ನ ಕೇಳಿದೆ, ನೀನು ಎಲ್ಲ ಒಂದು ಕಡೆ ಚಡ್ಡಿ ಹಾಕಿದ್ದೆಲ್ಲಪ್ಪ ಅಂತ. ನಾನು ಚಡ್ಡಿ ಹಾಕಿದ್ದೆಲ್ಲ ಅಂತ ಒಂದು ಪದ ಹೇಳಿದ್ಕೆ ಅವರು ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಖಂ ವರ್ಧಿತೋಹಂ ಅಂತ ಪೂರ್ತಿ RSSನ ಗೀತೆ ಅಂದ್ರೆ ಅದು RSSನ ಭಗವದ್ಗೀತೆ. ಅದು RSSನ ಭಗವದ್ಗೀತೆಯನ್ನ ಅವ್ರು ಹೇಳ್ಬಿಟ್ರು ವಿಧಾನಸಭೆ ಅಧಿವೇಶನದಲ್ಲಿ ಆನ್ ರೆಕಾರ್ಡ್ ಹೇಳಿದ್ರು. ಹೌದು, ನಾನು RSSಗೆ ಹೋಗಿದ್ದು ನಿಜ, RSS ಗೀತೆಯನ್ನ ಕಲ್ತಿದ್ದು ನಿಜ ಅಂತೇಳಿ. ಇವತ್ತು ರಾಷ್ಟ್ರೀಯ ನಮ್ಮ ನಾಯಕರು ಅದಕ್ಕೆ ಟ್ವೀಟ್ ಮಾಡಿದ್ದಾರೆ. ಒಂದ್ ಕಡೆ Rahul Gandhi ಈ ದೇಶದಲ್ಲಿ ಏನೇ ಆದ್ರೂ ಕೂಡ ಅದಕ್ಕೆ RSS ಕಾರಣ ಅಂತೇಳಿ RSS ಮೇಲೆ ದೋಷಾರೋಪಣೆ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಇಲ್ಲಿ ಕರ್ನಾಟಕದ ವಿಧಾನಸಭೆಯಲ್ಲಿ ಉಪಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತೇಳಿ RSS ಪರವಾಗಿ ಮಾತಾಡಿದ್ದಾರೆ. ಇದನ್ನು ಅವ್ರಿಗೆ ಬಿಡ್ತೀನಿ, ಅವ್ರ ಪಾರ್ಟಿಯವ್ರಿಗೆ.
ಸೆಪ್ಟೆಂಬರ್ ಅಕ್ಟೋಬರ್ ಕ್ರಾಂತಿನ ಅಂತ.
ಒಟ್ಟಿನಲ್ಲಿ ಕ್ರಾಂತಿ ಅಂತೂ ಆಗುತ್ತೆ, ಅದು ಯಾವಾಗ ಆಗುತ್ತೆ ಹೇಗಾಗುತ್ತೆ ಅನ್ನೋದು ಗೊತ್ತಿಲ್ಲ. ಇವತ್ತು ಕಾಂಗ್ರೆಸ್ ಪಾರ್ಟಿ ಒಂದು ರೀತಿ ಒಡೆದ ಮನೆ.
ಯಾಕಂದ್ರೆ ಇದು ಏನು ಇವತ್ತೇ BJPಗೆ ಹೋಗ್ಬಿಡ್ತಾರ, ನಾಳೆನೇ BJPಗೆ ಹೋಗ್ಬಿಡ್ತಾರ, ಹಾಗಲ್ಲ. ಇದು ಸಂದೇಶ. DK Shivakumar ಅವರ ಮಾಸ್ಟರ್ ಪ್ಲಾನ್, ಬೇರೆ ಬೇರೆ ರೀತಿಯ ಪ್ಲಾನ್ಗಳಿರಬಹುದು, ಯಾರ್ಯಾರಿಗೆ ಏನೇನು ಸಂದೇಶ ಕೊಡೋ ಲೆಕ್ಕಾಚಾರ ಇರುತ್ತೆ ಅದ್ರ ಹಿಂದೆ. ಹುಟ್ಟು ಕಾಂಗ್ರೆಸ್ಸಿಗ ಅಂತ ಶುರು ಮಾಡಿ RSS ಗೀತೆ ಮೂಲಕ ಮುಗಿಸ್ತಾರೆ ಅವರು. ಬಹಳ ಜಾಣ ಲೆಕ್ಕಾಚಾರ DK Shivakumar ಅವರು ರೆಡಿ ಇಟ್ಕೊಂಡಿದ್ದಾರೆ. ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಹೆಚ್ಚು ಕಡಿಮೆ ಆದರೆ ಅನ್ನೋ ಚರ್ಚೆ ಈಗ ಜೋರಾಗ್ಬಿಟ್ಟಿದೆ. ಸೆಪ್ಟೆಂಬರ್ ಕ್ರಾಂತಿ ನೋಡ್ರಪ್ಪ ಅಂತ ಅಶೋಕ್ ಅವರು ಕೂಡ ಮತ್ತೊಮ್ಮೆ ಸಿಡಿಸಿದ್ದಾರೆ.
ನೋಡಿ, ಇತ್ತೀಚೆಗಿನ ಒಂದು 4-5 ಎಕ್ಸಾಂಪಲ್ ಸಿಗ್ತವೆ ನಮಗೆ. ಮಹಾಕುಂಭದ ಸಮಯದಲ್ಲಿ ಖರ್ಗೆಯವರು ಟೀಕಿಸಿದ ಮರುದಿನವೇ ಹೋಗಿ ಮಿಂದೆದ್ದು ಬಂದು ಅದ್ರ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದು, ಅಲ್ಲಾದ ಸಾವು ನೋವನ್ನು ನಾನು ಟೀಕಿಸಲ್ಲ ಅಂದಿದ್ದು. ಈಗ ಮೊನ್ನೆದು ಧರ್ಮಸ್ಥಳ ಕೇಸಲ್ಲಿ BJP ಸ್ಟ್ಯಾಂಡ್ಗೆ ತಕ್ಕಂತೆ DK Shivakumar ಅವರು ಕೂಡ ಸ್ಟೇಟ್ಮೆಂಟ್ ಕೊಟ್ಟರು. ಎಲ್ಲ ಟುಸ್ ಪಟಾಕಿ, ಅದೆಲ್ಲ ಖಾಲಿ ಡಬ್ಬ. ಆಮೇಲೆ ಟೋನ್ ಚೇಂಜ್ ಮಾಡ್ಕೊಂಡ್ರು. ಬಟ್ ಏನು ಹೇಳಿದ್ರು, ಯಾಕಷ್ಟು ದೊಡ್ಡ ಸೌಂಡ್ ಆಯಿತು, BJP ಅವರೆಲ್ಲ ಅಪ್ರಿಷಿಯೇಟ್ ಮಾಡಿದ್ದೇ ಮಾಡಿದ್ದು. DK Shivakumar ಮಾತನ್ನು ನಾವು ಮೆಚ್ಕೊಳ್ತೀವಿ, ಧರ್ಮಸ್ಥಳದ ಪರ ನಾವಿದ್ದೀವಿ ಅಂತ ಘೋಷಣೆ ಮಾಡಿಬಿಟ್ರು DK Shivakumar ಅವರಲ್ವಾ. ಅದಿರಬಹುದು. ಈಗ ಸದಾವತ್ಸಲೆ ಹಾಡಿರೋದು ಸುಮಾರು ಒಂದು 5-6 ಎಕ್ಸಾಂಪಲ್ ಸಿಗ್ತವೆ. ಅಮಿತ್ ಶಾ ಅವ್ರ ಜೊತೆಗೆ ಈಶಾ ಸ್ಟೇಜ್ ಶೇರ್ ಮಾಡಿದ್ರು, ಅಂದ್ರೆ ಒಟ್ಟಿಗೆ ಪಾಲ್ಗೊಂಡಿದ್ರು ಅನ್ನುವಂಥ ವಿಚಾರವೇ ಜೋರು ಚರ್ಚೆ ಆಯಿತು. ಇದೆಲ್ಲ ಆದ ಮಾತ್ರ BJPಗೆ ನಾಳೆನೇ ಹೋಗ್ಬಿಡ್ತಾರೆ ಅಂತಲ್ಲ. ಆದರೆ DK Shivakumar ಅವರು ಅಲ್ಲಿಗೂ ಮ್ಯಾಚ್ ಆಗ್ತಾರೆ, ಅಲ್ಲಿ ಹೋದ್ರೆ ಮ್ಯಾಚ್ ಆಗ್ತಾರೆ ಅನ್ನೋ ಸಂದೇಶವನ್ನು ಕೊಡುವ ಪ್ರಯತ್ನ, ಅಥವಾ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನಲ್ಲಿದ್ದರೂ ಹಿಂದುತ್ವದ ಮಂತ್ರ ನನಗೆ ಬೇಕಾಗಬಹುದು ಅನ್ನುವಂಥ ವಿಚಾರ, ಸಿದ್ದರಾಮಯ್ಯನವ್ರಿಗಿಂತ ನಾನು ಹೇಗೆ ಡಿಫ್ರೆಂಟ್ ಅನ್ನುವಂಥ ಸಂದೇಶ, ಹೈಕಮಾಂಡ್ಗೆ ಹೆಚ್ಚು ಕಡಿಮೆ ಆದರೆ ನನಗೇನೇನು ಆಪ್ಷನ್ಸ್ ಇವೆ ಅನ್ನುವಂಥ ಒಂದು ಟ್ರೇಲರು ಏನು ಬೇಕಾದರೂ ಇರಬಹುದು ಅವರ ಲೆಕ್ಕಾಚಾರ. ಆದರೆ DK Shivakumar ಅವರು ಇದನ್ನೆಲ್ಲ ಮಾಡಲೇಬೇಕಾದ ಅನಿವಾರ್ಯತೆ ಇರಲಿಲ್ಲ. ಅಸೆಂಬ್ಲಿಲೇ ಈ ರೀತಿ ಹೇಳಿ RSSನು ಸ್ಟಡಿ ಮಾಡಿದ್ದೀನಿ ಅಂತ ಹೇಳೋದಿಕ್ಕೂ RSS ಗೀತೆಯನ್ನ ಹಾಡಿ ಹೇಳೋದಿಕ್ಕೂ ವ್ಯತ್ಯಾಸ ಇರುತ್ತಲ್ವಾ. ಸೊ BJP ಅವರು ಶುರು ಮಾಡಿದ್ದಾರೆ ಸೆಪ್ಟೆಂಬರ್ ಕ್ರಾಂತಿ, ನೋಡ್ತಾ ಇರಿ ಏನಾಗತ್ತೆ ಅನ್ನೋದನ್ನ. ಇದ್ರ ನಡುವೆ ಸತೀಶ್ ಜಾರಕಿಹೊಳಿ ಅವ್ರನ್ನ ಈ ಪ್ರಶ್ನೆ ಕೇಳಿದ್ರೆ, ಏನ್ ಸರ್ ಹಿಂಗೆ ಹೇಳಿದಾರಲ್ಲ ಅಂದ್ರೆ, ಅದು ಪಕ್ಷದ ಸ್ಟೇಟ್ಮೆಂಟ್ ಅಲ್ಲ, ಅವ್ರ ವೈಯಕ್ತಿಕ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ ಅವರು. ಅಂದ್ರೆ ಅವರು ಹಿಂದೆನೂ ಎಲ್ಲ ಹೊಗಳಿದ್ ನೋಡಿದ್ದೀವಿ, ಪ್ರೀತಿ ವ್ಯಕ್ತಪಡಿಸಿದ್ದನ್ನು ನೋಡಿದ್ದೀವಿ, ಹಂಗಂತ ಅವ್ರು RSS BJPಗೆ ಹೋಗ್ಬಿಟ್ರು ಅಂತ ಅರ್ಥ ಅಲ್ಲ. ಏನೋ ಹೊಗಳಿರ್ತಾರೆ, ಹಾಗಂತ ಅದು ಕಾಂಗ್ರೆಸ್ ಕಡೆಯಿಂದ ಒಗ್ಗಟ್ಟಾಗೆಲ್ಲ ಸೇರ್ಕೊಂಡು ಹೇಳಿದ್ದೀವಿ ಅಂತನೂ ಅಲ್ಲ, ಅದು ಅವ್ರ ವೈಯಕ್ತಿಕವಾದ ಸ್ಟೇಟ್ಮೆಂಟ್ ಆಗುತ್ತೆ ಅನ್ನೋ ಅರ್ಥದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಅಂತರ ಕಾಯ್ದುಕೊಳ್ಳುವ ಸಿದ್ಧಾಂತನೇ ಬೇರೆ, ಅವರ ಹೇಳಿಕೆನೇ ಬೇರೆ ಅನ್ನೋ ರೀತಿಯಲ್ಲಿ ಅಂತರ ಕಾಯ್ದುಕೊಳ್ಳುವ ಪ್ರಯತ್ನ ಮಾಡಿದ್ರ ಅನ್ನೋ ಥರನೂ ಗಮನ ಸೆಳೀತಿದೆ.
ಅಲ್ಲಾದ್ರೆ ವ್ಯಾಖ್ಯಾನ ಮಾಡಬಾರ್ದಂತ ಏನಿಲ್ಲಲ್ಲ, ಮಾಡ್ಬೋದು. ಈಗ ಯಾವುದೋ ಒಂದು ವಿಷಯ ಹೇಳಿದ್ರು ಕೂಡ ಅವರು ಮೊದಲು ಕಾಂಗ್ರೆಸ್ಗರು, DCM ಅವರು, ಸಮಾನತೆ ಬಗ್ಗೆ ಗೊತ್ತಿರುವಂಥವ್ರು, ಹೀಗಾಗಿ ಹೇಳಿರ್ಬೋದು, ಸಂದರ್ಭಕ್ಕೆ ಅನುಗುಣವಾಗಿ ಹೇಳಿರ್ಬೋದು. ಸೊ ಹೇಳಿದ ತಕ್ಷಣ ನಾವು BJPಯವರಾಗೋಲ್ಲ, RSSನವರಾಗೋಲ್ಲ. ಸೊ ಹೇಳುವಂಥ ಸಂದರ್ಭದಲ್ಲಿ ಹೇಳಿದ್ದಾರೆ, ಇಂಥ ಘಟನೆಗಳು ಭಾಳ ಸದನದಲ್ಲಿ ಆಗಿದೆ, ಹೇಳಿದ್ದಾರೆ, ಅವ್ರನ್ನ ಹೊಗಳಿದ್ದಾರೆ, ಸೊ ಪ್ರೀತಿ ಮಾಡಿದ್ದಾರೆ. 20-30 ವರ್ಷಗಳಲ್ಲಿ ಭಾಳಷ್ಟು ಘಟನೆಗಳನ್ನು ನೋಡಿದ್ದೀವಿ. ಆ ರೀತಿ ಹೇಳಿರ್ಬೋದು ಅಷ್ಟೇ. ಅವ್ರವ್ರ ಐಡಿಯಾಲಜಿ, ಅವ್ರ ಪಕ್ಷದ ಸಿದ್ಧಾಂತ ಬದಲಾವಣೆ ಆಗೋಲ್ಲ. ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ. DCM ಅವರು ಕಾಂಗ್ರೆಸ್ ಪಕ್ಷದ ನಿರ್ಣಯ ಅಲ್ಲ ಅಥವಾ ಕಾಂಗ್ರೆಸ್ ಪಕ್ಷದ ಅದು ಒಗ್ಗಟ್ಟಾಗಿ ಅಲ್ಲ, ಅವರು ವೈಯಕ್ತಿಕವಾಗಿ ಹೇಳಿದರೆ ಅದು ವೈಯಕ್ತಿಕವಾಗಿ ಪರಿಗಣಿಸ್ಬೇಕಾಗ್ತದೆ.
ಒಟ್ಟಾರೆಯಾಗಿ ಏನೇ ಹೇಳಿರ್ಬಹುದು DKshivakumar ಅವ್ರು, ನಾನು ಅಧ್ಯಯನ ಮಾಡಿದ್ದೀನಿ ಎಲ್ಲ ಕಡೆ ಅಂತ, ಆದರೂ ಏನೋ ಮಿಸ್ ಹೊಡಿತಿದೆಯಲ್ಲ ಅನ್ನೋ ಥರ ಚರ್ಚೆಗೆ ಕಾರಣ ಆಗಿದೆ. BJP ಇದನ್ನು ಎನ್ಕ್ಯಾಶ್ ಮಾಡ್ಕೊಳ್ತಿದೆ. ಸೊ ಮುಂದಿನ ದಿನಗಳಲ್ಲಿ ರಾಜ್ಯ ರಾಜಕಾರಣದಲ್ಲಿ ಏನು ಬೇಕಾದರೂ ಆಗಬಹುದು ಅನ್ನೋ ಚರ್ಚೆ ಇರೋ ಹೊತ್ತಲ್ಲಿ ಇದೊಂಥರ ಸಂಚಲನ ಸೃಷ್ಟಿ ಮಾಡಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.